ಭುಜಂಗ, ಏ ಭುಜಂಗ.
ದಣಿ,
ಈ ಮನೆಯ ಸುಣ್ಣ ಬಣ್ಣದ ಕೆಲಸ ಮುಗಿಯಿತೆ?
ಸಂಪೂರ್ಣ ಮುಗಿಯಿತು ದಣಿ.
ಅಣ್ಣವರು ಈಗ ಯಾವ ಕೆಲಸಕ್ಕೆ ಹೋಗಿದ್ದಾರೆ?
ಅಣ್ಣವರು ಈಗ ಬಾಂಬೆ ಡಾನ್ ಭೇಟಿಯಾಗಲು ಹೋಗಿದ್ದಾರೆ.
ನೀನೇಕೆ ಅವರ ಬೆಂಬಲಕ್ಕೆ ಹೋಗಿಲ್ಲ?
<laughs> ಅದು ಅವರವರ ಪರ್ಸನಲ್ ವಿಷಯ.
ಹಾ ಸರಿ, ಇಂದೆಲ್ಲ ಆಳಿನ ಪಗಾರ ಸರಿ ಮಾಡಿಬಿಡಿ. ಫೋನ್ ಪೇ ಮಾಡಿದ್ದೀನಿ ನೋಡಿ.
ನಮಸ್ಕಾರ ಸಣ್ಣ ದಣಿಯರಿಗೆ.
<laughs> ಇಲ್ಲಿಗೇಕೆ ಬಂತು ನಿನ್ನ ನಮಸ್ಕಾರ?
ಅವಶ್ಯಕತೆ ಇದ್ದಾಗ ನಿನ್ನನ್ನು ಬಳಸಿಕೊಂಡು ಹಳಸಿದ ಆಂಬಲಿಯಾದ ಮೇಲೆ ನಿನ್ನನ್ನು ಎಸೆಯಲು ಹೊಂಚು ಹಾಕಿದ್ದಾರೆ. ಅದನ್ನು ನಿನಗೆ ತಿಳಿಸಲಿಕ್ಕೆ ಬಂದಿದ್ದೇನೆ.
ಬಸವಂತ, ನಿನಗೇನಾದರೂ ಹುಚ್ಚು ಹಿಡಿದಿದೆಯಾ ಅಥವಾ ಎಚ್ಚರ ತಪ್ಪೇನಾದರೂ ಮಾತನಾಡ್ತಿದೀಯಾ?
ನನಗೆ ಹುಚ್ಚು ಹಿಡಿದಿಲ್ಲ, ಎಚ್ಚರಿಕೆಯೂ ತಪ್ಪಿಲ್ಲ. ಆದರೆ ನೀನು ಯಾರೆಂದು ನಿನಗೆ ಎಚ್ಚರಿಸಲಿಕ್ಕೆ ಬಂದಿದ್ದೇನೆ.
ನನ್ನ ಇತಿಹಾಸ ಬದಲಿಸಲು ನೀನಾರು?
ನಿನ್ನ ಕಾಸ ಕಾಸ ದೊಡ್ಡಪ್ಪನ ಮಗ ಬಸವಂತ, ಅಂದರೆ ನೀನು ನನ್ನ ತಮ್ಮ.
<laughs> ಅಧಿಕಾರವಿದ್ದಾಗ ಅನೇಕ ಜನರು ಬರುವಂತೆ, ಶ್ರೀಮಂತಿಕೆ ಬಂದಾಗ ಇವನೇ ನನ್ನ ಬಂಧು ಎಂಬಂತೆ ನೀನು ನನ್ನ ಶ್ರೀಮಂತಿಕೆಗೆ ಅಸೂಯೆ ಪಟ್ಟು ಈ ರೀತಿ ಮಾತುಗಳನ್ನು ಕೇಳಿದರೆ ನನಗೆ <laughs> ನಗು ಬರುತ್ತಿದೆ.
ಇದು ನಗುವ ವಿಷಯವಲ್ಲ ತಮ್ಮ. ನೀನು ನನ್ನ ಚಿಕ್ಕಪ್ಪ ಯಶವಂತನ ಮಗ, ಆ ಚಂದ್ರಕಾಂತನ ತಮ್ಮನಲ್ಲ. ಅವನು ನಮ್ಮ ವಂಶದ ಹುಟ್ಟು ಕುಲವೈರಿ.
ಬಸವಂತ, ಆದರ್ಶ ಸಹೋದರರಲ್ಲಿ ವಿಷ ಬೆರೆಸಿ ಕಲಹ ಹಚ್ಚಲು ಬಂದಿದೀಯಾ ನೀಚ?
ವಿಷ ಬೆರೆಸಲು ಬಂದಿಲ್ಲ ಶ್ರೀಕಾಂತ್. ಕಾಸಾಯಿ ಕಾರ್ಖಾನೆಗೆ ನೂಕುವ ನಿನ್ನನ್ನು ಸತ್ಯ ಹೇಳಿ ರಕ್ಷಿಸಲು ಬಂದಿರುವೆ. ಏಕೆಂದರೆ ಈ ಹಿಂದೆ ನೀನು 3 ತಿಂಗಳ ಮಗುವಿರುವಾಗ ನಿಮ್ಮ ಹೆತ್ತವರು 101 ತೆಂಗಿನಕಾಯಿ ಒಡೆದು ಮನೆ ದೇವರಿಗೆ ನಮಸ್ಕಾರ ಹಾಕಲು ಕಾರಿನಲ್ಲಿ ಹೊರಟಾಗ ಈ ಕಿರಾತಕ ಚಂದ್ರಕಾಂತ ನಿನ್ನ ಹೆತ್ತವರನ್ನು ಸಾಯಿಸಿ ಅವರ ಆಸ್ತಿಯನ್ನೆಲ್ಲ ಪಡೆದುಕೊಂಡು ಅವರನ್ನು ಅಲ್ಲೇ ಮಹಾಸರೋವರಕ್ಕೆ ಎಸೆದು ಕೂಸಾಗಿದ್ದ ನಿನ್ನನ್ನು ತಂದು ಬೆಳೆಸಿ ಈ ಎಲ್ಲ ಅನಾಹುತಕ್ಕೆ ಕಾರಣೀಭೂತನನ್ನಾಗಿ ಮಾಡಿದ. ದಯವಿಟ್ಟು ನನ್ನ ಮಾತನ್ನು ನಂಬು.
ಭುಜಂಗ,
ನನಗೆ ಯಾಕೋ
ದಾರಿ ತಪ್ಪಿ ಬಂದ ಈ ಬುದ್ಧಿಗೇಡಿ ಬಸವಂತನಿಗೆ, ದಾರಿ ತಪ್ಪಿ ಬಂದ ಈ ಬುದ್ಧಿಗೇಡಿ ಬಸವಂತನಿಗೆ ಬುದ್ಧಿ ಕಲಿಸಿ ಹೊರಹಾಕ.
ನಿಲ್ಲು ಶ್ರೀಕಾಂತ್, ನಿಲ್ಲು.
ಸಾಕು ಮಾಡು ನಿನ್ನ ಕಪಟ ನಾಟಕ. ಅವನು ಶ್ರೀಕಾಂತನಲ್ಲ, ಲಕ್ಷ್ಮೀಕಾಂತ.
ಅದು ಆ ನಿನ್ನ ಕೆಟ್ಟದನಿ ಇಟ್ಟ ಹೆಸರು, ನಾವಿಟ್ಟ ಹೆಸರು ಶ್ರೀಕಾಂತ್.
ನನಗೆ ಯಾಕೋ ಡೌಟ್ ಬರಕತ್ತೈತಿ.
ಹೂ ಬೆಳೆಯುವ ಈ ಮನೆಯಲ್ಲಿ ಹಾವನ್ನು ಬಿಡಬೇಡ. ನಡೆ ಈ ಮನೆಯಿಂದ ಆಚೆ.
ಕರೆಕ್ಟ್. ಹೂವಾಗಿರುವ ನಿಮ್ಮ ಸಂಸಾರಕ್ಕೆ ಆ ಕಿರಾತಕ ಚಂದ್ರಕಾಂತ ಹಾವಾಗಿ ಬಂದು ಕಚ್ಚಿ ನಿಮ್ಮನ್ನು ಮಚ್ಚು ಹಿಡಿಯಲು ಹಚ್ಚಿದ್ದಾನೆ. ನಾಚಿಕೆ ಬರುವುದಿಲ್ಲವೇ ನಿಮ್ಮ ಜನ್ಮಕ್ಕೆ?
ಬಸವಂತ, ಅವನಂತೆ ನನಗೂ ಬುದ್ಧಿ ಕೆಡಿಸಲು ಹತ್ತಿದ್ದೀಯಾ?
ಕೆಡುವುದೇನೋ? ಈ ತಿರುಪತಿಯನ್ನು ನೀನೇ ಒದ್ದು ಕೇಳು. ನೀನು ಯಾರೆಂದು ಇವನೇ ಹೇಳುತ್ತಾನೆ. ಬರ್ತೀನಿ, ಗುಡ್ ಬಾಯ್.
ತಿರುಪತಿ, ಏನು ಹೇಳ್ತಿರುವೆ ನೀನು?
ಹೇಳಿದ್ದು ಆತ, ನನ್ನ ಕೇಳಿದ್ರೆ ನಾನೇನು ಹೇಳ್ರಿ?
ಮತ್ತೆ ನಿನ್ನನ್ನು ಒದ್ದು ಕೇಳಿದರೆ ನೀನು ನಿಜವನ್ನೇ ಹೇಳ್ತೇನೆ ಅಂದಲ್ಲ, ಅದಕ್ಕಾಗಿ ನಿನ್ನನ್ನು ಒದೆಯಬೇಕೇ? ನೀನೇ ನಿಜವಾಗಿ ನಾನು ಯಾರು ಅಂತ ಹೇಳ್ತೀಯೋ ಇಲ್ಲ ಆತ ಹೇಳ್ದ ಹಾಗೆ ನಿನ್ನ ಒದ್ದು ಸಾಯಿಸಿಬಿಡ್ಲು.
ಏ ಏ ಏ, ಕೈ ಬಿಡಲೇ ಯಪ್ಪ, ಕೈ ಬಿಡಲೇ, ಕರೆ ಕರೆನೇ ಹೇಳ್ತಾನೆ. ನೀನು ಬೆಂಗಳೂರು ಬಾಬು ರಾವುನ ಮಗ, ನಿಮ್ಮಪ್ಪ ಬಾರ್ ಹಂಡ್ ಶುಗರ್ ಫ್ಯಾಕ್ಟ್ರಿ ಓನರ. ಒಂದು ಸತಿ ಈ ಚಂದ್ರಕಾಂತ ಅವರ ಹತ್ತಿರ ಹೋಗಿ ನಿಮ್ಮ ಹೆತ್ತವರಿಗೆ ರಾತ್ರಿ ರಾತ್ರಿ ಇಸ ಹಾಕಿ ಕೊಂದು ಆ ಕಂಪನಿ ಷೇರ್ದಾರರಿಗೆ ನಾನೇ ಸೋದರರಂತಂದು ಹೇಳಿ ಎಲ್ಲ ಆಸ್ತಿ ಎತ್ತಿ ಹಾಕಿ ಮಾರಿ ಹಣ ತಗಂದ.
ತಿರುಪತಿ, ಮುಂದೇನು ಮಾಡಿದ?
ಅದೇ ಹಣದಲ್ಲಿ ಸ್ವಂತ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ನಿರ್ಮಿಸಿದ. ಕೂಸಾಗಿದ್ದ ನಿನ್ನನ್ನು ಸಾಕಿ ಬೆಳೆಸಿ ಬಲಗೈ ಬಂಟನನ್ನು ಮಾಡಿಕೊಂಡ.
ತಿರುಪತಿ, ಏನು ಹೇಳ್ತಿರುವೆ ನೀನು?
ಇದು ಹೇಳೋದೆಲ್ಲ
ಈ ರೀತಿ ನನ್ನ ವಂಶವನ್ನೇ ನಿರ್ವಂಶ ಮಾಡಿ ನಮ್ಮಿಂದಲೇ ಇಷ್ಟು ಆಸ್ತಿ ಸಂಪತ್ತು ನಿರ್ಮಾಣ ಮಾಡಿಕೊಂಡು ನನಗೆ ಅನಾಥ ಕೂಸೆಂದು ಕರಿತಾನಯ ಚಂದ್ರಕಾಂತ. ಏ ಮಗನೇ ಚಂದ್ರ, ನೀನೆಲ್ಲೇ ತೆರೆಮರೆಯಲ್ಲಿ ಅಡಗಿಕೊಂಡು ಕುಳಿತರು ಸರಿ, ನಾ ನಿನ್ನ ಪ್ರಾಣ ಏರದೆ ಬಿಡಲಾರೆ. ಎಲ್ಲೆದೆಯೋ ಅದಮ?
<laughs> ಹತ್ತು ನೋಡು ಇನ್ನು ಚಂದ್ರಗೌಡನಿಗ ಬೆಂಕಿ. <laughs>
<laughs> ಇದುವರೆಗೂ ನಾವು ಮಾಡ್ತಕ್ಕಂಥ ಕಾರ್ಯಗಳೆಲ್ಲ ನನ್ನ ಹತ್ತಿರ ಸಾಗತ ಬಂದವು. ಈಗ ಉಳಿದಿರೋದು ಒಂದೇ ದಾರಿ, ಕೊಲೆ. ನನ್ನ ತಮ್ಮನಾಗಿ ನನ್ನ ಮನೆ ಸೇರಿದ ಆ ಲಕ್ಷ್ಮೀಕಾಂತನ ಕೊಲೆ. <laughs> ಹೀಗೆ ಆ ಕಾರ್ಯವನ್ನು ಮಾಡಿ 150 ಎಕರೆ ಆಸ್ತಿಯನ್ನು ಸುಂದರಿಯಾಗಿ ಬದುಕ್ತಿರುವ ಆ ಭಾಗ್ಯಗಳನ್ನು ನನ್ನ ಎರಡನೇ ಸತಿಯಾಗಿ ಸ್ವೀಕರಿಸಿಕೊಂಡು ಈ ಎಲ್ಲಾ ಕೋಟ್ಯಾನುಕೋಟಿಗೆ ಸಂಪತ್ತಿಗೆ ಒಡೆಯನಾದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. <laughs> ಈಗೇಗೋ ಅವಳಿಗೆ ಇಲ್ಲಿಗೆ ಬರಲಿಕ್ಕೆ ಇದ್ದೀನಿ. ಬಂದ ನಂತರ ಅವಳ ಮನ ವಹಿಸಿಕೊಂಡು ಅವಳ ಅಂದ ಸೌಂದರ್ಯ ಸುಖ ಭೋಗವನ್ನು ಅನುಭವಿಸಿ ಅವಳಿಂದಲೇ ಅವಳ ಗಂಡನನ್ನು ಕೊಲೆ ಮಾಡಿಸಿ ಈ ಎಲ್ಲಾ ಚಕ್ರಕೋಟಿಗೆ ನಾನು ಅಧಿಪತಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ಭಾಗ್ಯ, ಈಗ ಬಂದಿಯಾ?
ಹೌದು ಬಾವ, ಈಗ ತಾನೇ ಬಂದೆ. ಏಕೋ ನನಗೆ ಅರ್ಜೆಂಟಾಗಿ ಈ ತೋಟಕ್ಕೆ ಬರಲಿಕ್ಕೆ ಹೇಳಿದ್ರಂತೆ, ಏಕೆ?
ಹೌದು ಭಾಗ್ಯ, ಬಹುದಿನದ ನನ್ನ ಕನಸನ್ನು ನನಸಾಗಿಕೊಳ್ಳೋದಕ್ಕೆ ನಿನ್ನನ್ನು ಇಲ್ಲಿಗೆ ಬರಲಿಕ್ಕೆ ಇದ್ದೇನೆ. ನಿನ್ನ ಗುಣಗಾನ ಮಾಡಬೇಕೆಂದು ನಾನು ನಿನಗೆ ಇಲ್ಲಿಗೆ ಬರಲಿಕ್ಕೆ ಇದ್ದೇನೆ.
ಮಾವ, ಏನಿದು ನಿಮ್ಮ ಮಾತಿನ ವಿಚಾರ?
ಆಚಾರ ವಿಚಾರ ಮಧ್ಯದೊಳಗೆ ನೀನು ವಿಚಾರಗ್ರಸ್ತಳಾಗಿ ಕುಂತರೆ ಕಾಲ ಹೋಗಿ ಮತ್ತೆ ಹೋಗಿ ಬರುತ್ತದೆ ಭಾಗ್ಯ. ಜೀವನ ಎಂಬ ತುದಿ ಅಂಚಿನ ಮೇಲೆ ಕುಂತು ನೀ ಕೊಂಚ ವಿಚಾರಿಸಿದರೆ ಹಾರುವ ಹಕ್ಕಿಯಂತೆ ನನ್ನ ಹತ್ರ ಸಾಗುತ್ತಾ ಬಂದರೆ ಹತ್ತೂರನ ಒಡೆಯಾದ ನನ್ನ ನಿನಗೆ ಒಡತಿಯ ಸ್ಥಾನವನ್ನು ಕಟ್ಟುವೆ.
ಮಾವ ನೋಡಿ, ನಾನು ನಿಮ್ಮ ತಮ್ಮನ ಹೆಂಡತಿ ಎಂಬುದು.
ತಮ್ಮನ ಹೆಂಡತಿ? ಅವನೇಗೆ ನನಗೆ ತಮ್ಮನಾಗುತ್ತಾನೆ? ನಿಜವಾಗಲೂ ನನ್ನ ತಮ್ಮನ ಹೆಂಡತಿ ಆಗಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿಲ್ಲ. ಆತ ನನ್ನ ತಮ್ಮನಲ್ಲ, ಅವನೊಬ್ಬ ಅನಾಥ ತಿರುಕ.
ಮುಚ್ಚು ಬಾಯಿ ನೀಚ. ನೋಡು, ಒಡ ಹುಟ್ಟಿದ ತಮ್ಮನಿಗೆ ಈ ರೀತಿ ತಿರುಕನೆಂದು ಹೇಳುತ್ತಿರುವೆಯಲ್ಲ, ನೋಡು, ಅವನು ಯಾವತ್ತಿದ್ದರೂ ನಿನಗೆ ತಮ್ಮನೇ, ನಾನು ಯಾವತ್ತಿದ್ದರೂ ಈ ಮನೆಗೆ ಸೊಸೆನೆ.
ಸಾಧ್ಯವಿಲ್ಲ. ಈ ಸಾಧನೆಗಾಗಿ ಸಾಕಿ ಬೆಳೆಸಿದ ನಿನ್ನ ತಮ್ಮ ಅವನೇಗೆ ನನಗೆ ತಮ್ಮನಾಗಲು ಸಾಧ್ಯವ?
ಹಾಗಾದರೆ ಯಾರವನು?
ಈಗಿದ್ದ ವಸಂತನ ಚಿಕ್ಕಪ್ಪನ ಮಗ ವಸಂತ. ನನ್ನಿಂದ ಕಾರ್ ಆಕ್ಸಿಡೆಂಟ್ನಲ್ಲಿ ಅವರ ತಂದೆ ತಾಯಿ ಸತ್ತಾಗ ಅವನನ್ನು ನಾನು ಸಾಧನೆಗಾಗಿ ಸಾಕಿ ಬೆಳೆಸಿದ್ದೇನೆ. ಒಂದು ಹುಲ್ಲು ಕಡ್ಡಿ ಸಹಿತ ಅವನ ಆಸ್ತಿ ಎಂಬುದು ಒಂದು ಇಲ್ಲ. ಅವನೇಗೆ ನನಗೆ ತಮ್ಮನಾಗುತ್ತಾನೆ? ಈ ಐಶ್ವರ್ಯ ಭಂಡಾರವನ್ನೇ ನಿನಗೆ ಅರ್ಪಿಸಿ ಬಿಡುವೆ.
ಥೂ ಪಾಪಿ, ಅಣ್ಣನೆಂದು ಹೇಳಿ ಈ ಜಮೀನ್ದಾರ ಮನೆತನಕ್ಕೆ ಈ ರೀತಿ ಮೋಸ ಮಾಡುತ್ತಿರುವೆಯಲ್ಲ, ಮೊದಲು ಇಲ್ಲಿಂದ ಸರಿ. ನೋಡು, ಈ ನಿನ್ನ ಆಸ್ತಿ ಸಂಪತ್ತು ಕೇವಲ ನನ್ನ ಹರಕು ಚಪ್ಪಲಿಯ ಸಮಾನ. ನೀನೆಂತ ಮೋಸಗಾರನೆಂದು ನನ್ನ ಅಣ್ಣನಿಗೆ ಅವಾಗಲೇ ಗೊತ್ತಾಗಿದ್ದರೆ ನಿನ್ನ ಕತ್ತನ್ನು ಕತ್ತರಿಸಿ ಆ ಚಾಮುಂಡಿ ತಾಯಿಗೆ ಈ ನಿನ್ನ ರಕ್ತವನ್ನು ಅಭಿಷೇಕ ಮಾಡಬೇಕಾಗಿತ್ತು.
ವಾದ ವಿವಾದಕ್ಕಿಳಿದು ನಿನ್ನ ಜೀವನವನ್ನು ಬರಡಾಗಿಸಿಕೊಳ್ಳಬೇಡ ಭಾಗ್ಯ. ಎಂದೋ ಈಗಲೇ ನನ್ನ ಕೈಯಲ್ಲಿ ಹತನವಾಗಿ ಪಿತನ ಸೇರಿದ ನಿನ್ನ ಗಂಡ ನೀ ರಂಡಿಯಾಗಿ ಬಾಳುವೆ. ನನ್ನೆದುರಿಗೆ ಕೈ ಮಾಡಿದರೆ ಕೈಲಾಸವನ್ನೇ ತರಬಲ್ಲ ಈ ಜಲದಂಕ ಮಲ್ಲನಿಗೆ ನಲಿತ ಬಾಳು ನನ್ನ ಆಗರದಲ್ಲಿ.
ಮುಚ್ಚು ಬಾಯಿ ನಾಯಿ. ನೋಡು, ತಮ್ಮನ ಹೆಂಡತಿಯನ್ನು ತಾಂಬೂಲವನ್ನು ಹಿಡಿದುಕೊಂಡು ನೀನು ಕರೆದುಕೊಂಡು ನಿನ್ನ ಮನೆಯನ್ನು ತುಂಬಿಸಿಕೊಂಡಿದ್ದೀಯಾ. ಆದರೆ ನನ್ನನ್ನು ಇದೇ ರೀತಿ ಮಾತನಾಡಿದರೆ ಆ ನಿನ್ನ ನಾಲಿಗೆಗೆ ಬರೆ ಎಳೆಬೇಕಾಗುತ್ತದೆ. ಎಚ್ಚರ.
ತಮ್ಮನ ಹೆಂಡತಿ ಲೇ ಮೊತ್ತಲೆ ಹೊತ್ತು ಎಣ್ಣೆ ನನಗೆ ಎತ್ತರ ಹೇಳುವೆ. ನಾನೀಗ ನಿನ್ನನ್ನು ನಾನು ಕಚ್ಚದೆ ಬಿಡಲಾರೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ.
ಅಣ್ಣ, ಏನಿದೆಲ್ಲ ನಿನ್ನ ಈ ಹೇಸಿ ವರ್ತನೆ?
ಅಯ್ಯೋ ತಮ್ಮ, ಒಳ್ಳೆಯ ಸಮಯಕ್ಕೆ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡಿದಿ. ಕ್ರಾಮುತ್ತಾದ ಇವಳಿಂದ ಛೇ ಛೇ, ಹೇಗೆ ಹೇಳಲಿ ನನ್ನ ಬಾಯಿಂದ.
ಸ್ವಾಮಿ, ಇವರ ಮಾತನ್ನು ನಂಬಬೇಡಿ. ಈ ಪಾಪಿ ಒಳ್ಳೆಯವನಲ್ಲ. ಈ ಪಾಪಿ ನನ್ನ ಶೀಲವನ್ನು ಕೆಡಿಸೋದಕ್ಕೆ ಬಂದಿದ್ದ. ಇವರನ್ನ ಮಾತು ನಂಬಬೇಡಿ ಸ್ವಾಮಿ, ನಂಬಬೇಡಿ.
ಅಯ್ಯೋ ರಾಮ ರಾಮ, ತಮ್ಮನ ಹೆಂಡತಿ ಅಂದರೆ ನನಗೆ ಮಗಳ ಸಮಾನ. ತಮ್ಮ, ನನಗೆ ನನ್ನ ಮಾತಿನ ಮೇಲೆ ನಂಬಿಕೆಯಿಲ್ಲದಿದ್ದರೆ ನನ್ನನ್ನು ಈಗಲೇ ಕೊಂದು ಬಿಡು.
ಏನೇ ಗಂಡನನ್ನು ಮರೆತು ದೇವರಂತ ನನ್ನ ಅಣ್ಣನನ್ನು ಬಲಾತ್ಕಾರಕ್ಕೆ ಕರೆದೆಯ, ರತಿಯಾಟಕ್ಕೆ ಕರೆದೆಯ? ನಿರ್ಲಜ್ಜೆ!
ನಿಲ್ಲು ಶ್ರೀಕಾಂತ್, ನಿಲ್ಲು. ಭಾಗ್ಯಶ್ರೀ ಮೇಲೆ ಎತ್ತಿದ ನಿನ್ನ ಕೈ ಇಳಿಸದಿದ್ದರೆ ಎತ್ತಿದ ನಿನ್ನ ಕೈಯನ್ನೇ ಕತ್ತರಿಸಬೇಕಾದೀತು. ಎಚ್ಚರ!
ನನ್ನ ವಿಷಯದಲ್ಲಿ ನೀನಾವನಲೇ ಬೇವರ್ಷಿ.
ಸತ್ಯ ಸಂಗತಿಯನ್ನು ನಿನಗೆ ತಿಳಿಸಿ ನಿಮ್ಮಣ್ಣನ ಆಯುಷ್ಯ ನಿರ್ಣಯಿಸಲು ಹೋಗಲು ಬಂದ ನಾನು ಬ್ರಹ್ಮರ್ಷಿ. ಏನೋ ಗೋಮುಖ ವ್ಯಾಘ್ರ ಚಂದ್ರಕಾಂತ್, ನಿನ್ನ ತಮ್ಮನ ಎದುರಿಗೆ ಸುಳ್ಳು ನಟನೆ ಮಾಡಿ ನಿನ್ನ ತಪ್ಪು ಮುಚ್ಚಿಕೊಳ್ಳಲು ಅಬಲೆಯ ಮಾನ ಹರಾಜು ಹಾಕುತ್ತಿರುವೆಯಾ? ಇವಳೇನು ನಿನ್ನನ್ನು ಬಲಾತ್ಕರಿಸಲು ಬಂದವಳೇ?
ಹೌದು ಹೌದು.
ಹಾಗಾದರೆ ಈ ಲಕ್ಷ್ಮೀಕಾಂತ ನಿನ್ನ ತಮ್ಮನೇ?
ಅಲ್ಲ ಅಂದು ಯಾವ ಮೂರ್ಖ ಕೇಳ್ತಾನ?
ಲಕ್ಷ್ಮೀಕಾಂತ್, ನಿನಗೆ ಸತ್ಯ ಸಂಗತಿ ಅರಿಯಬೇಕಾದರೆ ಅಲ್ಲಿ ಇಟ್ಟಿರುವ ಮೊಬೈಲ್ ಅನ್ನು ತೆಗೆದುಕೊಂಡು ಬಾ. ಅದು ಇಲ್ಲಿ ನಡೆದಿರುವುದೆಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದೆ. ಆಮೇಲೆ ನಿನಗೆ ತಿಳಿಯುತ್ತದೆ ಸತ್ಯ ಅಸತ್ಯ ಯಾವುದೆಂದು.
ಚಂದ್ರಕಾಂತ್,
ತಮ್ಮ ಸುಳ್ಳುದು, ಇದನ್ನೆಲ್ಲ ನಂಬಬೇಡ.
ಲೇ ಮಗನೇ ಚಂದ್ರಕಾಂತ, ಈ ರೀತಿ ಬದಲಿಸಿದೆಯಾ ನಿನ್ನ ವಕ್ರ ಬುದ್ಧಿಯನ್ನು? ನಾನು ನಿನ್ನ ತಮ್ಮಲಂತ ಹೇಳಿ ನನ್ನ ಸಾಧ್ವಿ ಶಿರೋಮಣಿಯನ್ನು ಬಲಾತ್ಕರಿಸಲು ಬಂದೆಯಾ ನೀಚ? ನಿನ್ನ ಜೀವ ತೆಗೆಯದೆ ನಾ ಬಿಡಲಾರೆ.
ನನ್ನ ಜೊತೆಗೆ ನಿನ್ನ ಯುದ್ಧವೇ?
ಏ ಮಗನ ಚಂದ್ರಿಕಾ, ಲೆಕ್ಕವಿಲ್ಲದಷ್ಟು ನರ ಶರೀರವನ್ನು ಹರಿದು ನರಹಂತಕನಾಗಿ ನರೀತರ ಕುಂಡಿ ತುಂಬಿಸಿಕೊಂಡು ಬಂಡೆಯ ಮೇಲೆ ನಿಂತು ಬಡವರ ರಕ್ತಕ್ಕಾಗಿ ಕೂಗುವೆಯಾ ಮಗನೇ? 18 ವರ್ಷಗಳಿಂದ ಹಲ್ಮಿಸಿದುಕೊಂಡಿರುವ ಈ ಭದ್ರ ನಿನ್ನನ್ನು ಕಡಿದು ನಿನ್ನ ಕೆಟ್ಟ ರಕ್ತವನ್ನೇ ಕುಡಿದು ನನ್ನ ಆತ್ಮ ಶಾಂತಿ ಪಡಿಸದಿದ್ದರೆ ನಾನು ಈ ಕೊಡ್ಲಿಯಿಂದ ನಿನ್ನನ್ನು ಅಡ್ಡಗಟ್ಟಿ ಕಡಿದು ನಿನ್ನ ಕೆಟ್ಟ ರಕ್ತವನ್ನೇ ಕುಡಿದು ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳುತ್ತೇನೆ. ಜೈ ಬಜರಂಗ ಬಲಿ.
ತಮ್ಮ ಲಕ್ಷ್ಮೀಕಾಂತ, ನನ್ನ ಪ್ರಾಣ ಉಳಿಸು ಈಗಾದರೂ.
ಪ್ರಾಣದ ಬೆಲೆ ಈಗ ಗೊತ್ತಾಯಿತೆನ್ನಲೇ ಕಟುಕ. ಮುಗ್ಧ ಮಾನವರಾಗಿ ನನ್ನ ಮಾತಾಪಿತೃಗಳನ್ನು ಕೊಂದು ನನ್ನ ಸರ್ವ ಆಸ್ತಿಯನ್ನೆಲ್ಲ ದೋಚಿ ನಾ ಅಣ್ಣನೆಂದು ನನ್ನಿಂದಲೇ ಸಾಹುಕಾರನಾಗಿ ಮೆರೆದು ಈಗ ಪ್ರಾಣ ಉಳಿಸುವಂತೀಯ ಮಗನೇ, ಅನುಭವಿಸು ನಿನ್ನ ಪಾಪದ ಮೂಟೆಯನ್ನು.
ನಿಲ್ಲು ಮಾವ, ಆವೇಶದಿಂದ ಅಬ್ಬರಿಸಿ ಬಂದ ಹಸಿದು ಹೆಬ್ಬುಲಿ ಇವನ ನೆತ್ತರವನ್ನೇ ನೆಕ್ಕಬೇಕೆಂದು ಅಣ್ಣನ ಆಜ್ಞೆ ಪಡೆದಿದ್ದೆ. ಅಂದಾಗ ಈ ಬೇಟೆ ನನ್ನದು. ಸೀತಾ ಸಾವಿತ್ರಿಯಂತೆ ದೇವತೆ ಎನಿಸಿಕೊಂಡ ನನ್ನ ಅತ್ತಿಗೆಯ ಪ್ರಾಣ ತೆಗೆದು, ನನ್ನ ಅತ್ತಿಗೆಯ ಪ್ರಾಣ ತೆಗೆದ ಈ ಚಾಂಡಲನ ಪ್ರಾಣ ನನ್ನ ಕೈಯಿಂದಲೇ ಆಗಬೇಕಿದೆ.
ಅಮ್ಮ
ಅಮ್ಮ
ಅಮ್ಮ ಎಂದು ಕೂಗಿ ನನ್ನ ಅಮ್ಮನನ್ನು ನೆನಪು ಮಾಡಿದೆ ಆ ಕಟುಕ. ಅನುಭವಿಸು ನಿನ್ನ ಪಾಪದ ಮೂಟೆಯನ್ನು.
ತಡೇ ಮಾವ, ಮಾತೃದೇಹೋಂಬವ ಎನ್ನುವ ಈ ನಮ್ಮ ಭರತ ಭೂಮಿಯಲ್ಲಿ ಹೆಣ್ಣೆ ಮಾತೃಭೂಮಿಯಲ್ಲಿ ತಾಯಿ ಗಂಡತನ ಮಾಡುವವರ ಈ ಬಂಡರಿಂದ ಈ ಭೂಮಿಯ ತಾಯಿ ದಣಿದು ಬಾಯಾರಿಕೆ ಮಾಡಿಕೊಂಡಿದ್ದಾಳೆ. ಈ ತಾಯಿಯ ತಾಪ ಹಿಂಗಬೇಕಾದರೆ ಈ ಚಂದ್ರಕಾಂತನ ರಕ್ತ ಭೂಮಿಗೆ ಹರಿಯಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ.
ಇದೇ ಅಣ್ಣನ ಆಜ್ಞೆ, ಇದೇ ಇದೇ ನಮ್ಮ ಅಣ್ಣನ ಆಜ್ಞೆ, ಇದೇ ನಮ್ಮ ಅಣ್ಣನ ಆಜ್ಞೆ.
ಅಣ್ಣ, ನಾನೇ ಬಲಿ ತೆಗೆದುಕೊಳ್ಳಬೇಕೆಂಬ ಈ ಬೇಟೆಯನ್ನು ನೀನು ಬಲಿ ತೆಗೆದುಕೊಂಡು ಬಿಟ್ಟೆ ಅಣ್ಣ.
ಭುಜಂಗ,
ಇದು ನನ್ನ ಬೇಟೆಯಾಗಿತ್ತು.
ಭುಜಂಗ, ನಿನಗೆ ನೆರಳು ಕೊಟ್ಟ ಈ ವೃಕ್ಷ ನಿನ್ನ ಬೇಟೆಯೇ. ಇದೇ ಅಣ್ಣನ ಆಜ್ಞೆ.
ಹೌದಣ್ಣ, ಹೌದು. ಈ ಕಟುಕ ನನಗೆ ಕಣ್ಣ ಮುಚ್ಚಲ ಆಟ ಆಡಿ ನನ್ನ ವಂಶವನ್ನೇ ನಿರ್ವಂಶ ಮಾಡಿದ್ದಾನೆ. ಈಗಲಾದರೂ ಈ ಸತ್ತ ಶವ ಕಡಿದಾದರೂ ನನ್ನ ಆತ್ಮ ಶಾಂತಿ ಮಾಡಿಕೊಳ್ಳುವೆ. ಹಾ, ಇಲ್ಲಿ ತಾ ಕೊಡಲಿಯನ್ನು.
ನಿಲ್ಲಿ, ಯಾರು ಎಲ್ಲೂ ಕದಲಬೇಡಿ. ಈ ಚಂದ್ರಕಾಂತನ ಕೊಲೆ ಮಾಡಿದ ನಿಮ್ಮನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಆಯ್ತು ಸರ್, ಈತನನ್ನು ಕೊಲೆ ನಾನೇ ಮಾಡಿದ್ದೇನೆ.
ಇಲ್ಲ ಸರ್, ಇಲ್ಲ, ಭದ್ರ ಸುಳ್ಳು ಹೇಳುತ್ತಿದ್ದಾನೆ. ಈ ಕೊಲೆಯನ್ನು ನಾನು ಮಾಡಿದ್ದೇನೆ.
ಇಲ್ಲ ಸಾರ್, ಇಲ್ಲ, ಇವರಿಬ್ಬರು ಸುಳ್ಳು ಹೇಳುತ್ತಿದ್ದಾರೆ. ಈ ಕೊಲೆನ ನಾನೇ ಮಾಡಿದ್ದೇನೆ. ನೋಡಿ ಇಲ್ಲಿ, ಇವನೊಂದಿಗೆ ಸೇರಿ ನಾನು ಮಾಡಿದ ಪಾಪ ಪರಿಹಾರವಾಗಿ ಮುಕ್ತಿ ಸಿಗಬೇಕಾದರೆ ನಾ ಜೈಲಿಗೆ ಹೋಗಲೇಬೇಕು, ಶಿಕ್ಷೆ ಅನುಭವಿಸಲೇಬೇಕು.
ಭುಜಂಗ,
ಸಾರ್, ನನ್ನನ್ನು ಅರೆಸ್ಟ್ ಮಾಡಿ, ನನಗೆ ಕೋಳ ಹಾಕಿರಿ ಸಾರ್, ನನ್ನನ್ನು ಕೋಳ ಹಾಕಿರಿ.
ಪಿಸಿ, ಈ ಶವ ಪೋಸ್ಟ್ ಮಾರ್ಟಮ್ ಮಾಡಿ ಭುಜಂಗನನ್ನು ಎಳೆದೊಯ್ಯಿ.
ಭದ್ರ, ಏನಿದೆಲ್ಲ?
ಇದು ಅಣ್ಣನ ಆಜ್ಞೆ ಅಣ್ಣ, ಇದು ಅಣ್ಣನ ಆಜ್ಞೆ. ಮದದ ಮದ್ದಾನಿಯಾಗಿ ಕೊಪ್ಪಿ ನಿಂತಿರುವ ಈ ಮದ್ದಾನಿಯನ್ನು ಕೊಂದು ಶಾಂತನಾಗಿದ್ದೇನೆ. ಇದೇ ನಮ್ಮ ಅಣ್ಣನ ಆಜ್ಞೆ.
ಮಾಮ, ಮಾಮ, ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ ನನಗೆ ಆಶೀರ್ವದಿಸಿ. ನೀವು ಕ್ಷಮಿಸಿದ್ದೇನೆ ಎನ್ನುವರೆಗೂ ನಾನು ನಿಮ್ಮ ಪಾದಗಳನ್ನು ಬಿಡಲಾರೆ.
ಹೌದು ದಣಿ, ತಿಳಿದು ತಿಳಿದು ಮಾಡಿದ ತಪ್ಪಿಗೆ ಕ್ಷಮೆ ಇಲ್ಲ, ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆ ಇದೆ. ದಯವಿಟ್ಟು ಇವನನ್ನು ಕ್ಷಮಿಸಿ.
ಹೌದಣ್ಣ, ಕ್ಷಮಿಸಿ ಬಿಡಿ ಇವನನ್ನು.
ಕ್ಷಮಿಸಿದ್ದೇನೆ, ಆದರೆ ಒಂದು ಮಾತು, 101 ಮುತ್ತೈದೆಯರ ಪಾದ ಪೂಜೆ ಮಾಡಿ ಅವರ ಆಶೀರ್ವಾದ ಪಡೆದುಕೊಂಡು ನೀವು ಮಾಡಿದ ಪಾಪವನ್ನು ಪರಿಹರಿಸಿಕೊಂಡು ಈ ಮನೆಗೆ ಕಾಲಿಡು. ಇದು ಅಣ್ಣನ ಆಜ್ಞೆ.
ಸರಿ, ಹಾಗೇ ಮಾಡುತ್ತೇನೆ.
ನೀವೆಲ್ಲರೂ ಅರಮನೆಗೆ ನಡೆರಿ, ಅಲ್ಲೇ ಹೇಳುತ್ತೇನೆ ಉಳಿದ ಸಂಗತಿಯನ್ನು.
ಸಮಭಾವದಲ್ಲಿ ಬೆಳಗಲಿ ಸಮಭಾವದಲ್ಲಿ ಭಾರತ ಜನಿಸರಿ, ಭಾರತ ಜನಿಸರಿ ಬೆಳಗಲಿ ಸಮಭಾವದಲ್ಲಿ ಬೆಳಗಲಿ ಸಮಭಾವದಲ್ಲಿ.
ಹಲೋ.